ಆತ್ಮೀಯ ಸ್ನೇಹಿತರೆ, ನಿಮಗೆ ಇವತ್ತು ಒಂದು ಬೆಂಗಳೂರಿನಲ್ಲಿ ಸಿಎಂ ಅವರು ಪ್ರದಕ್ಷಿಣೆ ಹಾಕಿದ್ದನ್ನು ತೋರಿಸ್ತೀನಿ. ಸೈಡ್ ಚಿತ್ರಣ ಮೊದಲು ನಿಮಗೆಲ್ಲ ತೋರಿಸ್ತೈತೆ, ಅದು ನೋಡ್ತಾ ಇರಿ. ಮಾನ್ಸೂನ್ ಆರಂಭ ಆಯಿತು. ಈಗ ಮುಂಗಾರು ಮಾನ್ಸೂನ್ ಬರ್ತಿದೆ. ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಬಿಸಿಲು ಭಯಂಕರ. ಮಾನ್ಸೂನ್ಗಿಂತ ಮೊದಲೇ ಮಳೆ ಸ್ಟಾರ್ಟ್ ಆಗಿದೆ. ಈಗ ಎಲ್ಲಿ ಬೇಕಲ್ಲಿ ಅನಾಹುತಗಳು. ಈಗಾಗಲೇ ಬೆಂಗಳೂರು ಸುತ್ತಮುತ್ತ ಜೊತೆಗೆ ಬೇರೆ ಬೇರೆ ಜಿಲ್ಲೆ, ಗದಗ ಜಿಲ್ಲೆ ಸೇರಿ ಮಳೆ ಬರ್ತಾ ಇದೆ. ಸೊ ಈ ಮಳೆ ಬಂತು ಅಂದ್ರೆ ಏನು, ರಸ್ತೆಗಳು, ಗುಂಡಿಗಳು, ಮೇಲ್ಸೇತುವೆಗಳು, ಮನೆಗೆ ನೀರು ನುಗ್ಗೋದು, ಗಟಾರಗಳು, ಅಸ್ವಚ್ಛತೆಯಿಂದ ಕೂಡಿದಂಥ ಗಟಾರಗಳಿಂದ ನೀರು ಬರೋದು, ಇವೆಲ್ಲ ಅವಾಂತರಗಳು. ಲೈಟು, ಕರೆಂಟು, ಶಾಕು ಇವೆಲ್ಲ ಆಗ್ತವೆ. ಸೊ ಇದನ್ನ ಇವತ್ತು ಸ್ವತಃ ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟಂತೆ ಅಲ್ಲಿ ಬೆಂಗಳೂರಿಗೆ ಮಂತ್ರಿ DK Shivakumar ಇದ್ರೂ ಕೂಡ, DCM ಅವರು ಇದ್ರೂ ಕೂಡ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರವರು ಅಂದರೆ ಅಲ್ಲಿ ವ್ಯವಸ್ಥೆಗೆ ಅವರು ಇದ್ದಾಗ ಕೂಡ ಇವತ್ತು CM ಅವರು, CM Siddaramaiah, DCM DK Shivakumar ಮತ್ತು ಅವರು ನಗರಾಭಿವೃದ್ಧಿ ಸಚಿವರು ಸುರೇಶ್ ಬೈರತಿ, ಬೈರತಿ ಸುರೇಶ್ ಅಂತಾರೆ ಅವರು, ಮತ್ತು ಸಾರಿಗೆ ಸಚಿವರು ರಾಮ್ ಲಿಂಗಾರೆಡ್ಡಿ ಅವರು, ಮತ್ತು BDA, BBA ಅವರು ಯಾರ್ಯಾರು ಇದ್ದಾರೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, CS, chief secretary Karnataka, ಇವರೆಲ್ಲ ಒಟ್ಟಾಗಿ ಇವತ್ತು ಬಸ್ನಲ್ಲಿ ಸಂಚಾರ ಮಾಡಿದರು. ಏಳೆಂಟು ಕಡೆ ತಿರುಗಾಡಿದರು. ಇಡೀ ಒಂದು ಬೆಂಗಳೂರನ್ನು ಪ್ರದಕ್ಷಿಣೆ ಹಾಕಿದರು. ಎಲ್ಲ ಸ್ಥಳಗಳಿಗೆ ಎಲ್ಲೆಲ್ಲಿ ಅನಾಹುತಗಳಾಗ್ಬೋದು, ಅನಾಹುತ ಆದಂಥ ಪ್ರದೇಶಗಳು, ಯಲಹಂಕ ನೋಡಿ, ಮೊನ್ನೆ 20 ಮನೆಗಳಿಗೆ ನೀರು ನುಗ್ಗಿ ಇಡೀ ಸಂಸಾರಗಳು ಎಲ್ಲ ಕಳ್ಕೊಂಡಿದ್ದಾವೆ. ಸೊ ಅದನ್ನು ನೋಡಿದರು, ಇವತ್ತು ಪರಿಶೀಲನೆ ಮಾಡಿದರು. ಮತ್ತು ಇವತ್ತು ಕೋಡ್ ಆಫ್ ಕಂಡಕ್ಟ್ ಇದೆ ಅಂತ ಹೇಳ್ತಾರೆ. ಕೋಡ್ ಆಫ್ ಕಂಡಕ್ಟನ್ನು ಕೆಲವೊಂದಿಷ್ಟು ರಿಲ್ಯಾಕ್ಸ್ ಕೊಟ್ಟಿದ್ದಾರೆ. ಇವತ್ತು ಸ್ವತಃ CM ಅವರೇ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿಕೊಂಡು ಏಳೆಂಟು ಕಡೆ ಅವರು ಒಪ್ಪಿಗೆ ಪಡ್ಕೊಂಡು ಏಳೆಂಟು ಕಡೆ ಭೇಟಿ ಕೊಟ್ಟರು. ಬಸ್ಸಲ್ಲೆಲ್ಲ ತಿರುಗಾಡಿದರು. ಅಗತ್ಯ ಬಿದ್ದ ಕಡೆ ಭೇಟಿ ಕೊಟ್ಟು ಅಲ್ಲಿ ಏನು ಅನಾಹುತಗಳು ಅವುಗಳನ್ನೆಲ್ಲ ನೋಡಿಕೊಂಡ್ರು. ಸ್ಥಳದಲ್ಲೇ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟರು ಅಧಿಕಾರಿಗಳಿಗೆ, ಸ್ಟ್ರಿಕ್ಟಾಗಿ ಕೊಟ್ಟರು. ಇನ್ನು ಗುತ್ತಿಗೆದಾರ ಅಪೂರ್ಣ ಮಾಡಿದಂಥ ಏನು ಕಾಮಗಾರಿಗಳಿದಾವಲ್ಲ, ಇವು ಕಾಂಟ್ರಾಕ್ಟರ್ ಇದಾವಲ್ಲ, ತಿನ್ನೋಕ ನುಂಗಕ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗಿಷ್ಟು ಇವ್ರಿಗಿಷ್ಟು ಇವ್ರಿಗಿಷ್ಟು ಅವ್ರಿಗಿಷ್ಟು ಹೊಡಿತಾರಲ್ಲ ಇವರು. ಇದನ್ನು ನೋಡಿದ್ರು ಅವರು ತಲೆ ಕೆಟ್ಟು ಗರಂ ಆಗಿ ಸಿಟ್ಟಿಗೆದ್ದು ಭಯಂಕರ ಸಿದ್ದರಾಮಯ್ಯ ಸಿಡಿದೆದ್ರು. ಇವ್ರನ್ನೆಲ್ಲ ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ರಿ, ಬೇರೆ ಗುತ್ತಿಗೆದಾರ ಕೊಡ್ರಿ ಅಂದರು, ಇಲ್ಲ ಬೇರೆದವ್ರಿಗೆ ಟೆಂಡರ್ ಕೊಡ್ರಿ ಅಂದರು. ಜೊತೆಗೆ ರಸ್ತೆ ಗುಂಡಿ ಸುಮಾರು 5550 ರಸ್ತೆ ಗುಂಡಿಗಳು ನೋಡಿಕೊಂಡು, ಪಾಟ್ಹೋಲ್ಸ್ ಅಂತಾರೆ ಅದಕ್ಕೆ, ಸುಮಾರು 6,000 ಹೆಚ್ಚು ಕಡಿಮೆ, ಅವನ್ನೆಲ್ಲ ಒಂದು ತಿಂಗಳೊಳಗೆಲ್ಲ ಭರ್ತಿ ಮಾಡಬೇಕು, ಸಂಚಾರ ಸುಗಮ ಆಗಬೇಕು, ನೀರು ನಿಲ್ಲಬಾರ್ದು ಅಂತ ಹೇಳಿದ್ರು. ಗಟಾರಗಳೆಲ್ಲ ಸ್ವಚ್ಛ ಆಗಬೇಕು ಅಂತ ಹೇಳಿದ್ರು. ಜೊತೆಗೆ ಇನ್ನೊಂದು ಏನಂದ್ರೆ, ಈ ಕೆಲವೊಂದು ಒಣ ಗಿಡಗಳು, ಮರಗಳು, ರಂಬೆಗಳು, ಕೊಂಬೆಗಳು ಇವನ್ನೆಲ್ಲ ತೆರವು ಮಾಡ್ಲಿಕ್ಕೆ ಹೇಳಿದ್ರು. ಕರೆಂಟ್ ಶಾಕ್ ಹೊಡೆದು ಅನಾಹುತ ಆಗೋದು ಅವೇ ಅಂತ ಹೇಳಿದ್ರು. ಅವನ್ನೆಲ್ಲ ಅಲ್ಲಿದ್ದಂಥ ಸಿಬ್ಬಂದಿಗಳಿಗೆ ಚೀಮಾರಿ ಹಾಕಿದ್ರು. ಅಧಿಕಾರಿಗಳಿಗೆ ನಾಚಿಕೆ ಇಲ್ಲದ ಅಧಿಕಾರಿಗಳಿದ್ದಾರೆ, ಅವಕ್ಕೆ ಗೊತ್ತಿಲ್ಲ. ರೊಕ್ಕ ಬರೋದಷ್ಟೇ, ದುಡ್ಡು ಹೊಡೆಯೋದಷ್ಟೇ, ಪಗಾರ ಬರೋದಷ್ಟೇ, ಸಂಬಳ ಏನು ಸಿಗುತ್ತೆ, ಗಿಂಬಳ ಏನು ಸಿಗುತ್ತೆ, ಅಲ್ಲಿ ಏನು ಸಿಗುತ್ತೆ, ಕಾರು, ಬೈಕು, ಏನು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ತನ್ನ ಮನೆಗೆ ಹಾಕೋದು, ಕುಟುಂಬಕ್ಕೆ ಹಾಕೊಳ್ಳೋದು, ನಾಚಿಕೆಗೇಡು ಮಾನ ಮರ್ಯಾದೆ ಬಿಟ್ಟು ನಿಂತಿದ್ದು. ಇವಕ್ಕೇನು ಗೊತ್ತಾಗೋದಿಲ್ಲ. ಮಳೆ ಬಂತು, ನಾವು ಏನಾದ್ರು ಕ್ರಮ ತಗೊಳ್ಬೇಕು. ಈಗ ಗದಗ ಬೆಟಗೇರಿ ಅವಳಿ ನಗರ ನೋಡಿ, ಎಲ್ಲ ಗಟರಗಳು ತುಂಬಿರ್ತಾವೆ, ಅವುಗಳನ್ನು ಸ್ವಚ್ಛ ಮಾಡಬೇಕು, ರಸ್ತೆಗಳನ್ನು ಕ್ಲೀನ್ ಮಾಡ್ಕೋಬೇಕು, ಸ್ವಚ್ಛತೆಯನ್ನು ಇಟ್ಕೋಬೇಕು. ಅನಾಹುತ ಈಗ ಬಳ್ಳಾರಿ ಗೇಟು ತುಂಬಿ ನೀರು ತುಂಬುತ್ತಿದೆ, ಆದರೂ ಎಷ್ಟು ಅದನ್ನ ಬಗ್ಗೆ ಹೇಳಿದ್ರು ಕೂಡ ಅದನ್ನು ಸ್ವಚ್ಛ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಯಾಕಂದ್ರೆ ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಇವತ್ತು ಅದಕ್ಕೆ ಸಿಎಂನೇ ಬೀದಿಗಿಳಿದ್ರು. ಏನಾಗತ್ತೆ ಅನಾಹುತಗಳನ್ನು ನೋಡೋಣ ಅಂತೇಳಿ ಬೆಂಗಳೂರು ಬೀದಿಗಿಳಿದ್ರು ಸಿಎಂ. ವಾಹನಗಳನ್ನ ಬಸ್ನಲ್ಲಿ ಸಂಚಾರ ಮಾಡಿದ್ರು, ಒಂದಿಷ್ಟು ಮತ್ತೊಂದಿಷ್ಟು ಸಂಚಾರ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು, ಎಲ್ಲ ಮಾಡಿ ಎಲ್ಲೆಲ್ಲಿ ಅನಾಹುತಗಳದವನ್ನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟರು. ಇದು ಒಂದು ತಿಂಗಳಲ್ಲಿ ಎಲ್ಲ ಕರೆಕ್ಟ್ ಆಗಬೇಕು, ರಾಜಕಾಲುವೆಗಳು ಒತ್ತುವರಿ ಕ್ಲೀನ್ ಆಗಬೇಕು, ಒತ್ತುವರಿ ತಡೆ ಹಿಡಿಬೇಕು, ಜೊತೆಗೆ ಅಲ್ಲಿ ಏನು ತುಂಬಿದೆ ಅವುಗಳನ್ನೆಲ್ಲ ಹೂಳೆತ್ತಬೇಕು, ಕೆರೆಗಳ ಹೂಳೆತ್ತಬೇಕು, ಎಲ್ಲ ದುರಸ್ತಿ ಕಾರ್ಯಗಳಾಗಬೇಕು, ಅದಕ್ಕೆ ಬೇಕಾದ ದುಡ್ಡು ಏನು ಬೇಕು ಎಲ್ಲ ಕೊಡ್ತೇನೆ ಅಂತ ಹೇಳಿದ್ರು. ಬೆಂಗಳೂರು ಕಂಪ್ಲೀಟ್ ಸಿಟಿ ರೌಂಡ್ಸ್ ಅಂತಾರಲ್ಲ, ಹಂಗೆ ಮಾಡಿದರು. ಸಂಬಂಧಪಟ್ಟ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಇದ್ದರು. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಮಂತ್ರಿಗಳು ಏನು ಮಾಡ್ತಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಇದನ್ನು ಮಾಡಬೇಕು ಇವರು. ಅಂದ್ರೆ ಏನಾಗುತ್ತೆ, ಸಂಬಂಧಪಟ್ಟ ನಗರಸಭೆ, ಪುರಸಭೆ, ಇವ್ರನ್ನೆಲ್ಲ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇವ್ರನ್ನೆಲ್ಲ ಕರ್ಕೊಂಡು ತಿರುಗಾಡಿದ್ರೆ ಗೊತ್ತಾಗತ್ತೆ ಎಲ್ಲಿ ಏನು ಸಮಸ್ಯೆ ಅಂತ. ನೀವು ಬಂದು ಡಿಸಿ ಆಫೀಸ್ನಾಗ ಕುಂತ ಅಧಿಕಾರಿಗಳಿಗೆ ನೀವು ಕರೆಕ್ಟಾಗಿ ಎಚ್ಚರಿಕೆ ಕೊಟ್ಟರೆ ಆಗೋದಿಲ್ಲ. ಆ ಎಚ್ಚರಿಕೆ, ಹೆದರಿಕೆ, ಭಯ ಇತ್ತು ಅಂದ್ರೆ ಈ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಇಲ್ಲಿ ಗದಗಿನೊಳಗೆ ನೀರಿಲ್ದ, ಕುಡಿಯಕ್ಕೆ ನೀರಿಲ್ದ ಅಂತ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಮುನ್ನೆಚ್ಚರಿಕೆ ಇರುವಂತ ಅಧಿಕಾರಿಗಳಿದ್ರೆ ಅವ್ರಿಗೆ ಹೇಳೋದೇ ಬೇಕಾಗಿಲ್ಲ. ನಿಜವಾದ ಅಧಿಕಾರಿಗಳು, ಪಗಾರಕ್ಕೆ ದುಡಿಯುವಂಥ ಅಧಿಕಾರಿಗಳು, ಸಂಬಳಕ್ಕೆ ದುಡಿಯುವಂಥ ಅಧಿಕಾರಿಗಳು, ಸಂಬಳಕ್ಕೆ ಬೆಲೆ ಕೊಡುವಂಥ ಅಧಿಕಾರಿಗಳು, ಜನರಿಗೆ ಮಾನವೀಯತೆ ಇದ್ದ ಅಧಿಕಾರಿಗಳು, ಸಾರ್ವಜನಿಕರಿಗೆ ನಾನು ಬಂದು ಏನು ಕೊಡಬೇಕು, ನನ್ನ ಕೆಲಸ ಏನು, ನನ್ನ ಡ್ಯೂಟಿ ಏನು, ಅದನ್ನೆಲ್ಲ ತಿಳ್ಕೊಂಡು ಅಧಿಕಾರಿಗಳಿಗೆ ಹೇಳಬೇಕಾಗಿಲ್ಲ, ಅವ್ರು ಮಾಡೇ ಮಾಡ್ತಾರೆ. ಪಾಪ ಅಂಥವ್ರು ಇದಾರಂತ ಇನ್ನೂ ಇಷ್ಟಾರ ಇದೆ. ದಪ್ಪ ಚರ್ಮದುವು, ನಾಚಿಗೆ ಮಾನ ಮರ್ಯಾದೆ ಬಿಟ್ಟಿದ್ವು, ಅವಕ್ಕೇನು ನೀವು ಹೇಳಿದ್ರು ಕೇಳೋದಿಲ್ಲ. ಸೊ ಹಂಗಾಗಿ ಅವ್ರನ್ನ ಎಳ್ಕೊಂಡು ಹೋಗ್ಬೇಕು ನೀವು. ಈ ಕೆಲವು ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಅಳ್ತಾವ ನೋಡ್ರಿ, ಕಲಿಯೋ ಮಕ್ಕಳು ಸೀದಾ ಹೋಗ್ಬಿಡ್ತಾವ, ಅಳೋ ಮಕ್ಕಳು ಹೋಗೋದಿಲ್ಲ, ಅವ್ರು ಹಿಡ್ಕೊಂಡು ಹೋಗ್ಬೇಕು. ಹಂಗಿವು ಅಳೋ ಮಕ್ಕಳಿವು ಕೆಲವು ಅಧಿಕಾರಿಗಳು, ಕಲಿಯೋ ಮಕ್ಕಳು ದೊಡ್ಡ ಒಳ್ಳೆ ಅಧಿಕಾರಿಗಳು, ಇವ್ರು ಹಿಡ್ಕೊಂಡ್ ಬರ್ಬೇಕು ನೀವು. ನೋಡಿ, ಈಗ ಗದಗ ಬೆಟಗೇರಿ ಅವಳಿ ನಗರ 35 ವಾರ್ಡು, ಎಲ್ಲೆಲ್ಲಿ ಅನಾಹುತ, SM Krishnanagar ಅನಾಹುತಗಳಾಗ್ತಾವು, ನೀರು ಕಾಲುವೆ ತುಂಬತ್ತೆ, ಅದಕ್ಕೆ ಇಲ್ಲಿ ಕೂಡ ರಾಜಕಾಲುವೆಗಳು ತೆರವಾಗಬೇಕಾಗಿದೆ. ಆಮೇಲೆ ಬಳ್ಳಾರಿ ಗೇಟು ನೀರು ತುಂಬ್ತಿದೆ, ಸಂಚಾರ ವ್ಯವಸ್ಥೆ, ಮತ್ತೆ ಪಾಪ ಮನೆ, ಈಗ ನೀವು ಆಶ್ರಯ ಮನೆಗಳು ಕಟ್ಟಿರ್ತೀರಿ, ಅವು ನೆಲಸಮ ಇರ್ತಾವು, ಅಲ್ಲಿ ನೀರು ನುಗ್ಗುತ್ತಾವು. ಅನಾಹುತ ಆಗೋಕ್ಕಿಂತ ಮುನ್ನ ಎಚ್ಚರಿಕೆ ವಹಿಸ್ಬೇಕಲ್ಲ. ಸೊ ಹಾಗಾಗಿ ಇವತ್ತೇನು CM ಅವರು ಬೀದಿಗಿಳಿದು ಬೆಂಗಳೂರು ಸಿಟಿ ರೌಂಡ್ ಹೊಡೆದು ಎಲ್ಲ ಸಂಬಂಧಪಟ್ಟ ಸಚಿವರು, ಶಾಸಕರು, ಡಿಸಿಎಂ ಮತ್ತು ಅಧಿಕಾರಿಗಳನ್ನು ಕರೆದು ಅವ್ರ ಎದುರಿಗೆ ಚೀಮಾರಿ ಹಾಕಿ ಇದನ್ನೆಲ್ಲ ಮಾಡಬೇಕು, ಒಂದು ತಿಂಗಳದ ಗಡುವು ಕೊಟ್ಟು. ಯಾಕಂದ್ರೆ ಮಾನ್ಸೂನ್ ಸ್ಟಾರ್ಟ್ ಆಗುತ್ತೆ ಜೂನಕ್ಕೆ. ಅವಾಂತರ ಆಗೋಕ್ಕಿಂತ, ಅನಾಹುತ ಆಗೋಕ್ಕಿಂತ ಮುಂಚೆ ಮುಂಜಾಗ್ರತೆಯನ್ನು ತಗೋಬೇಕು ಆಡಳಿತ ವ್ಯವಸ್ಥೆ. ಕೊನೆ ಪಕ್ಷ ನೀವು ಬರ್ಲಿಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವರಿಗೆಲ್ಲ ಹೇಳ್ರಿ, ಜಿಲ್ಲಾ ಪಂಚಾಯತ್ ಸಿಇಒಗಳು, ಇವ್ರಿಗೆ ಕಾರ್ ಕೊಟ್ಟಿರಿ, ಎಸಿ ಐತಿ, ಫೋನ್ ಐತಿ, ಮೊಬೈಲ್ ಐತಿ, ಸೌಲಭ್ಯ ಐತಿ, ಬೇಕಾದಷ್ಟು ಐತಲ್ರಿ ಇವ್ರಿಗೆ. ಕಾಲಿಗೊಂದು ಆಳು ಕೈಗೊಂದು ಆಳು ಅಂತಾರಲ್ಲ, ಹಂಗಿದಾವೆ. ಕೇಳೋರಿಲ್ಲ ಇಲ್ಲಿ. ಏನು ಇದಕ್ಕೆ ಭಯ ಅನ್ನೋದು ಬೇಕಲ್ಲ ಆಡಳಿತ ವ್ಯವಸ್ಥೆಗೆ. ಬೈತಾರಪ್ಪ ಜನನೂ ಹಂಗೆ ಮೌನ. ಏ ಜನ ಉಗ್ರ ಹೋರಾಟ ಮಾಡ್ತಾರ ಅಂದ್ರೆ ಅದು ಇಲ್ಲ. ಏನೇನು ವ್ಯವಸ್ಥೆ. ಸೊ ಹಾಗಾಗಿ ಇವತ್ತು ನಮ್ಮ ಸಿಎಂ ನಿಜವಾಗಿ ಒಳ್ಳೆ ಅದನ್ನ ಇವರು ವಿರೋಧ ಪಕ್ಷದವರು ಬೇರೆ ಹೇಳ್ತಾರೆ, ಅವರು ಫೋಟೋ ಶೂಟಿಗೆ ಹೋಗಿದ್ರು, ವಿಡಿಯೋಕ್ಕೆ ಹೋಗಿದ್ರು, ಸುಮ್ಮನೆ ಹೋಗಿದ್ರು ಅಂತ ಹೇಳ್ತಾರೆ. ಆದರೆ ಅಟ್ಲೀಸ್ಟ್ ಇಳಿದ್ರಲ್ಲ, ಬೀದಿಗೆ ಇಳಿದ್ರಲ್ಲ, ಬೆಂಗಳೂರು ಸಿಟಿ ರೌಂಡಿಗೆ ಹೊರಟ್ರಲ್ಲ, ಏನಾಯ್ತು ಅಂತ ನೋಡಿದ್ರಲ್ಲ, ಚಾಟಿ ಬೀಸಿದ್ರಲ್ಲ, ಕೊನೆ ಪಕ್ಷ ಎಚ್ಚರಿಕೆ ಕೊಟ್ಟರು, ಗಡುವು ಕೊಟ್ಟರು, ಒಂದು ತಿಂಗಳು ಕಾಮಗಾರಿ ಮಾಡಬೇಕಿದ್ರಂತ, ಅದಕ್ಕೆ ಬೇಕಾದ ಹಣ ಕೊಡ್ತೀನಿ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳಿದ ಮೇಲೆ ಮಾಡದೇ ಇದ್ರೆ ಮತ್ತೆ ಮುಂದಿನ ಕ್ರಮ ತಗೋತಾರೆ ಹೇಳಿದಾರೆ ಅವರು ಸ್ಪಷ್ಟವಾಗಿ. ಮಾಧ್ಯಮ ಗೋಷ್ಠಿ ಮಾಡಿದ್ರು, 30 ನಿಮಿಷ ಮಾತಾಡಿದ್ದಾರೆ, ಏನೇನು ಮಾಡಿದೆ, ಏನೇನು ಅಡ್ಡಾಡಿದೆ, ಎಲ್ಲೆಲ್ಲಿ ತಿರುಗಾಡಿದೆ, ಯಾರ್ಯಾರಿಗೆ ಎಚ್ಚರಿಕೆ ಕೊಟ್ಟೆ ಎಲ್ಲ ಹೇಳಿದ್ದಾರೆ. ಸೊ ಇದನ್ನ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರು ಕಿಲೋಮೀಟರ್ಗೆ ಇಷ್ಟು ರೊಕ್ಕ ಅಂತ ಹಾಕ್ತಿರಲ್ಲ, ಬರ್ರಿ ನಿಮ್ಮ ಜಿಲ್ಲಾ ನೋಡ್ಕೋರಿ, ನೀವು ರೌಂಡ್ ಹೊಡೀರಿ, ನೀವು ಸಿಟಿ ರೌಂಡ್ ಹೊಡೀರಿ, ರೂರಲ್ ರೌಂಡ್ ಹೊಡೀರಿ, ಏನಾದ್ರು ಒಂಚೂರು ಜನರಿಗೆ ಉಪಕಾರ ಮಾಡ್ರಿ. ಆರ್ಸಿ ಬಂದಿದ್ದಕ್ಕೆ, ಮಂತ್ರಿ ಆಗಿದ್ದಕ್ಕೆ. ಗದಗಿಂದ ಅಷ್ಟೇ ಹೇಳಕತ್ತಿಲ್ಲ ನಾವು, ಎಲ್ಲ ಇಡೀ ಎಲ್ಲಿದ್ರಿ ನೀವು ಮಂತ್ರಿಗಳು, ಏನು ಮಾಡಕತ್ತೀರಿ ಗೊತ್ತಿಲ್ಲ. ಅದಕ್ಕೆ ಎಲ್ಲ ಇವತ್ತು ವಿರೋಧ ಪಕ್ಷ ಏನು ಹೇಳ್ತಿದೆ, ಹಾ ವಿರೋಧ ಪಕ್ಷದವ್ರು ಏನು ಮಾಡ್ತೀರಿ, ನೀವು ಅಡ್ಡಾಡ್ರಿ, ಎಲ್ಲೆಲ್ಲಿ ಅನಾಹುತ ಆಗ್ತಾವಂತ, ನಿಮಗೇನು ಮಂಡೆ ಮರೆಯಾಗಿದೆ, ತಿರುಗಾಡ್ರಿ, ಜನರಿಗೆ ಒಳ್ಳೇದನ್ನು ಮಾಡ್ರಿ, ಒಳ್ಳೆ ಕೆಲಸಗಳನ್ನು ಕೊಡ್ರಿ. ಕಾಮಗಾರಿ ಏನು ಕೇಳ್ತಾರೆ ಜನ? ಸ್ವಚ್ಛತೆ ಕೇಳ್ತಾರೆ, ನೀರು ಕೇಳ್ತಾರೆ, ಮತ್ತೆ ಏನು ಬೀದಿ ಲೈಟ್ ಕೇಳ್ತಾರೆ, ಇನ್ನೇನು ಕೇಳ್ತಾರೆ ನಿಮಗೆ? ಸೊ ಇದನ್ನಾರು ಮಾಡ್ಬೇಕು ಅಧಿಕಾರಿಗಳು. ಅಂದ್ರೆ ನೀವು ಬರಬೇಕು, ಶಾಸಕರು ಇರಬೇಕು, ಸಚಿವರು ಇರಬೇಕು. ಅಂದ್ರು ನಿಮ್ಮ ಎದುರಿಗೆ ಪೋಸ್ ಕೊಟ್ಟು ನಿಂತು ಸಾಹೇಬ್ರ ಹಿಂಗ, ಸಾಹೇಬ್ರ ಹಂಗ, ಹಂಗಾತ್ರಿ ಹಿಂಗಾತ್ರಿ ಕತೆ ಹೇಳ್ತಾರೆ, ಸುಳ್ಳು ಕಂತೆ ಹೇಳ್ತಾರ. ನೀವು ಗೋಣ ಹಾಕ್ಬೇಡ್ರಿ, ವಾಸ್ತವಿಕ ತಿಳ್ಕೊಡ್ರಿ ಅಂದ್ರೆ ಗೊತ್ತಾಗತ್ತ ಅವ್ರ ಬಣ್ಣ. ಮಹಾ ಮಹಾ ಭಾರಿ ಬುದ್ಧಿವಂತ ಅಧಿಕಾರಿಗಳು. ಮತ್ತೇನು ನಿಮ್ಗೆ ಲಾಸ್ಟಿಗೆ ಏನು ಹೇಳ್ಬಿಡ್ತಾರೆ, ನಾನು KDP ಎಲ್ಲ ಮೀಟಿಂಗ್ ಭಾಳಷ್ಟು ನೋಡಿದ್ದೀನಿ. ಏನು ಹೇಳ್ತಾರೆ ಸರ್, ಸರ್ ಎಲ್ಲ ಮಾಡಿದ್ರು ಸರ್, ಇನ್ನು ಸ್ವಲ್ಪ ರೊಕ್ಕ ಬೇಕು ಸರ್ ಅಂದ್ಬಿಡ್ತಾರೆ. ಅಯ್ಯೋ ದುಡ್ಡು ಬೇಕಂದ್ಕೊಂಡು ನೀವು ಅವರು ಆ ಕಡೆ ಈ ಕಡೆ ಗಮನ ಹಾಗೆ ಮತ್ತು ಹೊಡೆಯ ಕೆಲಸನೇ.
ನಿಜವಾದ ಕೆಲಸ ಇಲ್ಲ. ಸೊ ಈಗಾದರೂ ಈಗ ಅದು ಹೋಗಲಿ, ಅದು ಏನೋ ಮಾಡ್ರಿ, ತಿನ್ರಿ ಬಿಡ್ರಿ, ಏನು ಬೇಕಾದ್ ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ ಸಾಕು. ಅಟ್ಲೀಸ್ಟ್ ಒಳ್ಳೆ ಕೆಲಸ ಈಗ ಕೊಟ್ಟರೆ ಜನ ಖುಷಿ. ಎಷ್ಟು ನಮ್ಮ ಗದಗ ಬೆಟಗೇರಿ ಅವಳಿ ನಗರದ ರಸ್ತೆಗಳು ಎಷ್ಟು ಹದಗೆಟ್ಟು ಹೋಗಿದಾವೆ, ಎಂಥ ಸಿಮೆಂಟ್ ರೋಡ್ ಮಾಡಿದ್ರಿ. ಈ ಪೀಡ ಇವರು ಯಾರು, ಇವರು ಒಳಚರಂಡಿ ಅವ್ರು ಬಂದು ಇವ್ರನ್ನ ಹಾಡೇ ಆಗಲಿ ಏನು ಮಾಡ್ಬೇಕು, ಚೀಮಾರಿ ಹಾಕ್ಬೇಕು ಅವ್ರನ್ನ, ಬಂದು ಎಲ್ಲ ಹಾಳು ಮಾಡಿಬಿಟ್ರು. ಕೇಳೋರು ಯಾರು ಅವ್ರಿಗೆ? ಈ 24x7 ಅನ್ನೋದು, ಆ ಟೆಲಿಫೋನ್ನವ್ರು ಅನ್ನೋದು, KB ಅನ್ನೋರು ಅನ್ನೋದು ಏನು ವ್ಯವಸ್ಥೆ ಇದು? ಖರ್ಚು ಹಾಕಿದ್ದ ಹಾಕಿದ್ದು ಖರ್ಚು. ಇನ್ನೊಂದು ಕೆಲವು ಈ ಮುನ್ಸಿಪಾಲ್ಟಿ ನೀವು ತನಿಖೆ ಮಾಡ್ರಿ ಗೊತ್ತಾಗುತ್ತೆ. ಪೇಪರ್ ಮೇಲೆ ಕಾಮಗಾರಿ, ಹಾಕಿದ ಮೇಲೆ ಖರ್ಚು ಮಾಡೇ ಇಲ್ಲ, ಕೆಲಸನೇ ಮಾಡೋದಿಲ್ಲ ಕೆಲವಂತರು. ಎಷ್ಟಿದಾವೋ ತನಿಖೆ ನಡೆಸ್ರಿ ನೀವು, ಗೊತ್ತಾಗತ್ತೆ. ಸೊ ಅದಕ್ಕೆ ಈಗಾದರೂ ಇವತ್ತೇನು CM ಬೀದಿಗಿಳಿದು ಸಿಟಿ ರೌಂಡ್ ಮಾಡಿದ್ರು, ಬೆಂಗಳೂರು ಜನರಿಗೆ ಭರವಸೆಯನ್ನು ಕೊಟ್ಟರು, ನಾವಿದ್ದೀವಿ, ಸರ್ಕಾರ ಇದೆ, ಮಾಡ್ತೀವಿ, ನಿಮ್ಗೆ ಒಳ್ಳೆ ಕೆಲಸ ಕೊಡ್ತೀವಿ, don't worry, ಭಯ ಬಿಡಿ, ಇನ್ನು ಒಂದು ತಿಂಗಳಾಗ ಎಲ್ಲ ಕೆಲಸ ನಿಮ್ಮ ಮಾನ್ಸೂನ್ ಸ್ಟಾರ್ಟ್ ಆಗೋದ್ರೊಳಗೆ ನಾವೆಲ್ಲ ಮಾಡ್ತೀವಿ ಅಂತ ಏನೋ ಒಂದು ಅಭಯ ಮಾಡಿದಾರಲ್ಲ, ಕೊಟ್ಟಿದಾರಲ್ಲ, ಆ ವಿಶ್ವಾಸ, ಆ ನಂಬಿಕೆಯನ್ನು ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಸಂಚಾರ ಮಾಡಿ ನಿಮ್ಮ ಜಿಲ್ಲೆಯ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥ, ಅಧಿಕಾರವನ್ನು ಎಚ್ಚರಿಸುವಂಥ, ಜಿಡ್ಡುಗಟ್ಟಿದ ಆಡಳಿತಕ್ಕೆ ಚಾಲನೆ ಕೊಡುವಂಥ, ಜಾಗೃತಿ ಮೂಡಿಸುವಂಥ, ಚುರುಕು ಮುಟ್ಟುವಂಥ ಕೆಲಸ ಮಾಡಬೇಕು ಅನ್ನೋದು ಇವತ್ತೆಲ್ಲ ಚರ್ಚೆ ನಡೀತಾ ಇದೆ. ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ನು ಮುಂದಾದರೂ ಈ ಮಾನ್ಸೂನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸಚಿವರು, ಶಾಸಕರು ಎಚ್ಚೆತ್ತುಕೊಟ್ಟು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ಚಾಟಿ ಬೀಸುವಂಥ, ಜನರಿಗೆ ಒಳ್ಳೆಯ ಆಡಳಿತವನ್ನು ಕೊಡುವಂಥ ಕೆಲಸ ಆಗಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.